ಕುಂಭರಾಶಿಯವರು ಅತ್ಯಂತ ಕುತೂಹಲಶಾಲಿಗಳಾಗಿದ್ದೀರಿ. ಈ ವರ್ಷದಲ್ಲಿ ನಮ್ಮ ಭವಿಷ್ಯ ಹೇಗಿದೆ, ಫಲ ಹೇಗಿದೆ ಎನ್ನುವುದಾಗಿ. ಇದುವರೆಗೆ ತೃತೀಯದಲ್ಲಿರಬಹುದಾದಂತಹ ಗುರು ಅನೇಕ ಅನಿಷ್ಟ ಫಲಗಳನ್ನು ಉಂಟು ಮಾಡಿದ್ದ. ಅದಕ್ಕೆ ಸರಿಯಾಗಿ ಜನ್ಮದ ಶನಿಯ ಕಾರಣದಿಂದ ತೇಜೋಹಾನಿಂ ಮತಿಭ್ರಂಶಂ ಮನಃಪೀಡಾಂ ಜಯಂ ಸದಾ ರೋಗಾರ್ತಿಂ ಬದ್ಧವೈರಂಚ ವ್ಯಸನಂ ಜನ್ಮಗೆ ಅರ್ಕಜೆ ಅಂತ ಹೇಳಿ ಫಲ ನಿರೂಪವನ್ನು ಮಾಡಿದರು. ತೇಜಸ್ಸಿನಲ್ಲಿ ಹಾನಿ, ಮತಿಭ್ರಂಶ ಮತ್ತು ಮನಸ್ಸಿನಲ್ಲಿ ಅನೇಕ ಕ್ಲೇಶಗಳು, ಆದರೆ ಕಾರ್ಯದಲ್ಲಿ ಜಯ ಮತ್ತು ರೋಗ ಬಾಧೆ, ಬಂಧ ಮತ್ತು ವೈರ, ಬಂಧನದ ಭೀತಿ ಮತ್ತು ವೈರ ಸಂಭವ, ಈ ಅನೇಕ ದುರ್ವ್ಯಸನಗಳು ಇವೆಲ್ಲವೂ ಕೂಡ ಜನ್ಮದ ಶನಿಯಿಂದ ಹೇಳಬಹುದಾದಂತಹ ಫಲಗಳು. ಈಗ ಚತುರ್ಥದ ಗುರುವಿನಿಂದ ವ್ಯಸನಂ ಬುದ್ಧಿ ಚಾಂಚಲ್ಯಂ ತೇಜೋಹಾನಿಂ ಸುಖಾತ್ಯಯಂ ಅಂತ ಹೇಳಿದರು. ಅನೇಕ ದುರ್ವ್ಯಸನಗಳಿಗೆ ಬಲಿಯಾಗುವ ಸಾಧ್ಯತೆಗಳು, ಬುದ್ಧಿಯಲ್ಲಿ ಚಾಂಚಲ್ಯ ಉಂಟಾಗತ್ತೆ, ತೇಜಸ್ಸಿನ ಹಾನಿ ಮತ್ತು ಸುಖವನ್ನು ಕಳೆದುಕೊಳ್ಳುವ ಕಾಲ ಹಾಗೂ ದೇಶತ್ಯಾಗಂ, ಇರುವಂತಹ ಸ್ಥಳವನ್ನು ಬಿಟ್ಟು ಬೇರೆ ಒಂದು ಪ್ರದೇಶಕ್ಕೆ ಹೋಗಿ ವಾಸ ಮಾಡುವಂತಹ ಯೋಗವೂ ಕೂಡ ನಿಮ್ಮ ಪಾಲಿಗೆ ಸಂಭವಿಸಬಹುದು. ವಿನಾಕಾರಣ ಕಲಹದ ಕಾರಣವೂ ಇದೆ. ಇನ್ನು ದ್ವಿತೀಯದ ರಾಹುವಿನಿಂದ ಧನಹಾನಿಯನ್ನು ಹೇಳಬಹುದು ಹಾಗೂ ವಿಶೇಷವಾಗಿ ದುರ್ವ್ಯಯಗಳು, ಅನೇಕ ಖರ್ಚುಗಳು, ಅದು ಒಳ್ಳೆಯ ಖರ್ಚುಗಳಾಗದೆ ದುರ್ವ್ಯಯಗಳು ಆಗುವ ಸಾಧ್ಯತೆ. ಪೀಡಾಷ್ಟಮೆ, ಎಂಟನೇ ಮನೆಯಲ್ಲಿ ಕೇತುವಿನ ಸ್ಥಿತಿ ಇರೋದರಿಂದ ಪೀಡೆ ಉಂಟಾಗತ್ತೆ ಎನ್ನುವುದಾಗಿ ಈ ವರ್ಷದಲ್ಲಿ ನಿಮ್ಮ ಫಲವನ್ನು ನೂರಕ್ಕೆ ಮೂವತ್ತು ಭಾಗವನ್ನು ಈ ರೀತಿಯಾಗಿ ವಿಭಾಗ ಮಾಡಿ ಹೇಳಬಹುದು. ಉಳಿದಂತೆ ನಿಮ್ಮ ನಿಮ್ಮ ಜಾತಕದ ಯೋಗಾವಳಿ, ದಶಾಭುಕ್ತಿಗಳ ಕಾಲಫಲ ಇದನ್ನೆಲ್ಲ ನೋಡಿಯೇ ವಿಮರ್ಶೆಯನ್ನು ಮಾಡಬೇಕಾಗತ್ತೆ. ಆದರೆ ಹೆಚ್ಚಿನ ಅಶುಭ ಫಲವನ್ನೇ ಕೇಳಿದ ನಿಮಗೆ ಒಂದು ನಿರಾಸೆ ಉಂಟಾಗಿರಬಹುದು. ಆದರೆ ಹಾಗೆ ನಿರಾಸೆ ಪಡಬೇಕಾದ ಅಗತ್ಯ ಇಲ್ಲ. ಕಾರಣ, ಈ ವರ್ಷದಲ್ಲಿ ನಿಮಗೆ ಆದಾಯ ಐದಿದ್ದರೆ ವ್ಯಯ ಎರಡು, ಆದ್ದರಿಂದ ಒಳ್ಳೆಯ ಫಲವನ್ನೇ ನೀವು ಕಾಣುತ್ತೀರಿ. ಧನಿಷ್ಠಾ ನಕ್ಷತ್ರ ಕುಂಭರಾಶಿಯವರು ಏಪ್ರಿಲ್ನಿಂದ ತೊಡಗಿ ಸೆಪ್ಟೆಂಬರ್ ತಿಂಗಳಿನವರೆಗೆ, ಶತಭಿಷ ನಕ್ಷತ್ರದವರು ಕೂಡ ಏಪ್ರಿಲ್ನಿಂದ ಅಕ್ಟೋಬರ್ನವರೆಗೆ, ಪೂರ್ವಾಭಾದ್ರ ನಕ್ಷತ್ರದವರು ಮೇಯಿಂದ ಅಕ್ಟೋಬರ್ನವರೆಗೆ ಜಾಗೃತೆಯನ್ನು ಮಾಡಬೇಕಾದ ಕಾಲ. ಈ ಕಾಲದಲ್ಲಿ ಅಧಿಕಾರಿಗಳಿಂದ ಭೀತಿ ಮತ್ತು ತೊಂದರೆ, ಪಿತೃದೋಷ ಹಾಗೂ ಸಂಗಾತಿಗೆ ಪೀಡೆ, ನಿಮ್ಮ ನಿಮ್ಮ ಸಂಗಾತಿಗಳಿಗೆ ಪೀಡೆ ಉಂಟಾಗುವ ಸಾಧ್ಯತೆ ಇದೆ. ಆದ್ದರಿಂದ ಕುಂಭರಾಶಿಯವರು ಮೇಲೆ ಹೇಳಿದ ಈ ತಿಂಗಳುಗಳಲ್ಲಿ ಎಚ್ಚರಿಕೆಯಿಂದ ಇದ್ದರೆ ನೀವು ಶುಭವನ್ನು ಕಾಣ್ತೀರಿ. ನಿರಂತರವಾಗಿ ಭದ್ರಕಾಳಿಯ ಆರಾಧನೆ ಅಥವಾ ಚಂಡಿಕಾ ದುರ್ಗಾರಾಧನೆ ನಿಮಗೆ ಶುಭ ಫಲವನ್ನು ತರುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಆದ್ದರಿಂದ ಕುಂಭರಾಶಿಯವರು ಹೆಚ್ಚು ಧೃತಿಗೆಡದೆ ಈ ವರ್ಷವನ್ನು ಕಳೆಯಬೇಕು. ಕಾರಣ, ವರ್ಷ ಅಂತ್ಯದಲ್ಲಿ ಕೊನೆಯಲ್ಲಿ ಶನಿಯ ಪಥ ಬದಲಾವಣೆ ಉಂಟಾಗತ್ತೆ. ಅವನು ಜನ್ಮರಾಶಿಯಿಂದ ದ್ವಿತೀಯ ಸ್ಥಾನವನ್ನು ಪ್ರವೇಶ ಮಾಡ್ತಾನೆ. ಆವಾಗ ನೀವು ಸ್ವಲ್ಪ ಮಟ್ಟಿಗೆ ಒಂದು ಒಳ್ಳೆಯ ಕಾಲವನ್ನು ಕಾಣುವಂತಾಗತ್ತೆ. ಆದ್ದರಿಂದ ನಿರಂತರವಾಗಿ ಚಂಡಿಕೆಯ ಕೃಪೆ ನಿಮ್ಮ ಮೇಲಿರಲಿ ಎನ್ನುವುದಾಗಿ ಯುಗಾದಿಯ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದಗಳು.